ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong Mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು. ಚಿಂತಾಮಣಿಯಲ್ಲಿ ನಾಗರಿಕ ಸೌಹಾರ್ದ ಸಭೆ, ಶಾಂತಿ ಸೌಹಾರ್ದತೆಯಿಂದ ಹಬ್ಬ ಆಚರಿಸಲು ಡಿವೈಎಸ್ಪಿ ಮನವಿ. ಯುಗಾದಿ ಮತ್ತು ರಂಜಾನ್ ಹಬ್ಬ ಆಚರಣೆ ಸಂದರ್ಭದಲ್ಲಿ ಸಂಭ್ರಮ ಸಡಗರದ ಜೊತೆ ಶಾಂತಿ ಸೌಹಾರ್ದತೆಯನ್ನು ಮರೆಯಬೇಕು. ಆದರೆ ಶಾಂತಿ ಕದಡುವ ಕೆಲಸಕ್ಕೆ ಕೈ ಹಾಕಿದ್ದಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್ ಅವರು ಎಚ್ಚರಿಸಿದರು. ಅವರು ಚಿಂತಾಮಣಿ ನಗರ ಪೊಲೀಸ್ ಠಾಣೆ ಕಚೇರಿಯಲ್ಲಿ ನಡೆದ ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಏರ್ಪಡಿಸಲಾಗಿದ್ದ ನಾಗರಿಕ ಸೌಹಾರ್ದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಅಧಿಕಾರಿಗಳು ಸಹ ನಮ್ಮ ಧರ್ಮ, ಸಮುದಾಯದವರ ಎಂಬ ಕಾರಣಕ್ಕೆ ಯಾರನ್ನು ರಕ್ಷಿಸಬಾರದು. ಯಾರೇ ತಪ್ಪು ಮಾಡಿದರೂ ಎಲ್ಲರನ್ನೂ ಒಂದೇ ದೃಷ್ಟಿಯಲ್ಲಿ ನೋಡಿ ಕ್ರಮ ಕೈಗೊಳ್ಳಬೇಕೆಂದರು. ಕೆಲವು ಕಿಡಿಗೇಡಿಗಳು ವೈಯಕ್ತಿಕ ಕಲಹ ಅಥವಾ ಸಣ್ಣ ಘಟನೆಗಳನ್ನು ದೊಡ್ಡದಾಗಿ ಬಿಂಬಿಸಿ ಸಾಮರಸ್ಯ ಕದಡುವಂಥ ಕೆಲಸ ಮಾಡುವವರ ಬಗ್ಗೆ ಸಮುದಾಯ ಸಮುದಾಯದವರೇ ಮಾಹಿತಿ ನೀಡಿದರೆ ಹಬ್ಬ ಮತ್ತಷ್ಟು ಶಾಂತಿಯುತವಾಗಿ ಆಚರಿಸಲು ಸಹಕಾರಿಯಾಗುತ್ತದೆ. ಎಲ್ಲ ಸಮುದಾಯದವರು ಒಂದೇ ತಾಯಿ ಮಕ್ಕಳಂತೆ ಶಾಂತಿ ಸೌಹಾರ್ದತೆಯಿಂದ ಹಬ್ಬ ಆಚರಿಸಬೇಕೆಂದು ಮನವಿ ಮಾಡಿದರು. ಯುಗಾದಿ ಹಬ್ಬ ಮಾರ್ಚ್ ಮೂವತ್ತರಂದು, ರಂಜಾನ್ ಹಬ್ಬ ಮಾರ್ಚ್ ಮೂವತ್ತೊಂದರಂದು ನಡೆಯಲಿದೆ. ಈ ಎರಡು ಹಬ್ಬಗಳು ಬಹಳ ವಿಶೇಷವಾಗಿದ್ದು, ಯುಗಾದಿ ಮರುದಿನ ರಂಜಾನ್ ಬರೋದ್ರಿಂದ ಯುಗಾದಿ ಹೊಸ ವರ್ಷ ಆಚರಿಸಿ ಚಂದ್ರನ ನೋಡಲಾಗುತ್ತದೆ. ರಂಜಾನ್ ಹಬ್ಬವನ್ನು ಚಂದ್ರ ದರ್ಶನ ನಂತರ ಆಚರಿಸಲಾಗುತ್ತದೆ. ಆದ್ದರಿಂದ ಈ ಎರಡು ಹಬ್ಬಗಳು ಪ- ಬಹಳ ಪವಿತ್ರವಾಗಿದೆ ಎಂದರು.
ಇನ್ನು ಈ ಹಬ್ಬಗಳನ್ನು ಶಾಂತಿಯುತವಾಗಿ ಸಡಗರದಿಂದ ಆಚರಿಸಬೇಕಾಗಿದೆ. ಈ ವೇಳೆ ಎಲ್ಲರೂ ಶಾಂತಿ ಮತ್ತು ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳ ಕಾಪಾಡಿಕೊಳ್ಳಬೇಕು. ಈ ಬಗ್ಗೆ ಜನರಿಗೆ ಜಾಗೃತಿ ಮೂಡಿಸಲು ಎಲ್ಲ ಪೊಲೀಸ್ ಠಾಣೆಗಳಲ್ಲೂ ಸೌಹಾರ್ದ ಸಭೆ ನಡೆಸಿ ತಿಳುವಳಿಕೆ ಮೂಡಿಸಲಾಗುತ್ತದೆ ಎಂದು ಡಿವೈಎಸ್ಪಿ ಮುರಳೀಧರ್ ವಿವರಿಸಿದರು. ಇನ್ನು ಐಪಿಎಲ್ ಬೆಟ್ಟಿಂಗ್ ದಾರದಾರರಿಗೆ ಎಚ್ಚರಿಕೆಯನ್ನು ನೀಡಿದ ಡಿವೈಎಸ್ಪಿ ಮುರಳೀಧರ್, ಐಪಿಎಲ್ ಬೆಟ್ಟಿಂಗ್, ಜೂಜು ಹಬ್ಬದ ಹೆಸರಿನಲ್ಲಿ ಯಾವುದೇ ಜೂಜಾಟಗಳು, ಬೈಕ್ ವೀಲಿಂಗ್, ಮಟ್ಕಾ ದಂಧೆ ಸೇರಿದಂತೆ ಇತರೆ ಜೂಜಾಟಗಳು, ಅನೈತಿಕ ಚಟುವಟಿಕೆಗಳು ಕಂಡು ಬಂದಲ್ಲಿ ಅವರ ಮೇಲೆ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಎಚ್ಚರಿಸಿದ ಅವರು, ಅಂಥವರ ವಿರುದ್ಧ ಸಂಬಂಧಪಟ್ಟ ಠಾಣೆಗಳಲ್ಲಿ ರೌಡಿ ಶೀಟರ್ ಸಹ ತೆಗೆಯಲಾಗುತ್ತದೆ ಎಂದು ಎಚ್ಚರಿಸಿದರು. ಇನ್ನು ಸಭೆಯಲ್ಲಿ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್, ಪಿಎಸ್ಐಗಳಾದ ನಾರಾಯಣಸ್ವಾಮಿ, ರಮೇಶ್, ಜಾಮಿಯಾ ಮಸೀದಿಯ ಕಾರ್ಯದರ್ಶಿ ಇನಾಯತ್, ನಗರಸಭಾ ಸದಸ್ಯ ಶ್ರೀನಿವಾಸ್, ಮುಖಂಡರಾದ ರಹೀಂ ಸಾಬ್, ಶಬೀರ್ ಬ ಶಬೀರ್ ಬಾಬು, ಸಮಿ, ಇಮ್ತಿಯಾಜ್, ರಾಜಣ್ಣ, ವೆಂಕಟೇಶ್, ಲೋಕೇಶ್, ರಾಗೇಶ್, ನಾಗರಾಜ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಯುಗಾದಿ ಹಬ್ಬ
ಇವತ್ತಿನ ದಿನ ಚರ್ಚಿಸ್ತೀವಿ.
ಬಗ್ಗೆ ನಿಮ್ಮ ಹತ್ರ ಆಲ್ರೆಡಿ ಡಿಸ್ಕಸ್ ಮಾಡಿದ್ದಾರೆ. ಅದಕ್ಕೋಸ್ಕರ ಈ ಪೀಸ್ ಕಮಿಟಿ ಮೀಟಿಂಗ್ ಸಭೆಗೆ ನೀವೆಲ್ಲ ಹಾಜರಾಗಿದ್ದೀರಾ. ಸಭೆಗೆ ತಡವಾಗಿ ಬಂದಿದ್ದಕ್ಕೆ ನಿಮ್ಮೆಲ್ಲರ ಹತ್ರ ನಾನು ಕ್ಷಮೆ ಯಾಚಿಸ್ತೇನೆ. ಮತ್ತು ಯಾವುದೇ ಈ ಹಿಂದೆ ಹೇಗೆ ಹಿಂದೂ ಮುಸ್ಲಿಂ ಬಾಂಧವರು ಅಣ್ಣ ತಮ್ಮಂದಿರ ಥರ ಭಾವೈಕ್ಯತೆಯಿಂದ ಹೇಗೆ ಇದ್ದಿರೋ ನಮ್ಮ ಚಿಂತಾಮಣಿಯಲ್ಲಿ, ಇನ್ನು ಮುಂದೆನೂ ಸಹ ಅದೇ ರೀತಿ ಇರಬೇಕಂತ ನಿಮ್ಮೆಲ್ಲರಿಗೂ ಮನವಿ ಮಾಡ್ಕೊಳ್ತಿದ್ದೀನಿ. ಮತ್ತು ಇದರಲ್ಲಿ ಇವತ್ತು ಶಬೆ ಬರಾತ್ ಇದೆ. ಅದಕ್ಕೆ ನೀವು ಮಸೀದಿಗಳಲ್ಲಿ ದಯವಿಟ್ಟು ತಿಳಿಸಿ ಹುಡುಗರಿಗೆ, ಎಲ್ಲ ವೀಲಿಂಗ್ ಮಾಡೋದು, ಸ್ಟ್ರೀಟ್ ಲೈಟ್ಸು ಹೊಡೆದಾಕೋದು ಇಂಥವೆಲ್ಲ ಮಾಡಬಾರ್ದು. ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಮತ್ತು ಅದ ಅದಾದಮೇಲೆ ನೀವೆಲ್ಲ ಬಂದು ಸರ್ ಏನೋ ಸರ್ ಆ ಹುಡುಗ ಗೊತ್ತಿಲ್ಲದೆ ಮಾಡಿದ್ದಾನೆ ಸರ್ ಬಿಡಿ ಸರ್ ಅಂದರೆ ದೇವರಣೆ ಬಿಡಲ್ಲ ನಾವು. ಅದಕ್ಕೆ ನೀವು ಹೇಳಿ ಅವ್ರಿಗೆ ನೀವೇ ಹೇಗೆ ಕಂಟ್ರೋಲ್ ಮಾಡ್ತಾರೋ ನೀವು ಮಾಡ್ಕೊಳ್ಳಿ. ಫಸ್ಟ್ ಮನೆಯಲ್ಲಿ ಪೇರೆಂಟ್ಸ್ ಕಂಟ್ರೋಲ್ ಮಾಡಬೇಕು, ಅದಾದಮೇಲೆ ಮುಖಂಡರು ಕಂಟ್ರೋಲ್ ಮಾಡಬೇಕು. ಅವ್ರ ಕೈಲಿ ಆಗಿಲ್ಲ ಅಂದರೆ ಲಾಸ್ಟು ಪೊಲೀಸ್ ಇಲಾಖೆಯ ಮುಖ್ಯಸ್ಥರು, ಪೊಲೀಸ್ ಠಾಣಾಧಿಕಾರಿಗಳು ಅವ್ರನ್ನ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಈ ನಿಟ್ಟಿನಲ್ಲಿ ನೀವೆಲ್ಲರೂ ನಮಗೆ ಕೋಆಪ್ರೇಟ್ ಮಾಡ್ತೀರಾ ಅಂತ ನಿಮ್ಮೆಲ್ಲರಿಗೂ ನಾನು ಮನವಿ ಮಾಡ್ಕೊಳ್ತಿದ್ದೀನಿ. ಅದೇ ರೀತಿ ಯುಗಾದಿ ಹಬ್ಬದ ದಿವಸ ಕೋಳಿ ಪಂದ್ಯ ಆಡೋದು, ಇಸ್ಪೀಟ್ ಆಡೋದು, ಇದು ಹಬ್ಬದ ಹಬ್ಬ ಇದೆಯಲ್ಲ ಸರ್ ಆಡ್ತೀವಿ ಅಂತ ಹೇಳೋದು, ಇವೆಲ್ಲ ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ಕೈಗೊಳ್ತೀವಿ. ಹಬ್ಬ ಹರಿದಿನಗಳು ಬರೋದೇ ಎಲ್ಲ ನಮಗೆ ಸುಖ ಸಂತೋಷ ನೆಮ್ಮದಿ ಸಿಗಲಿ ಅಂತ. ನಿಮಗೂ ಗೊತ್ತಿದೆ, ರಂಜಾನ್ ಹಬ್ಬದ ದಿವಸ ಯಾರಿಗಾದರೂ ಬಡವ್ರಿಗೆ ದಾನ ಮಾಡಿದ್ರೆ ನಾವು ಒಳ್ಳೆಯ ಸ್ಥಾನಮಾನ ಸಿಗುತ್ತೆ ಅಂತ. ಅದೇ ರೀತಿಯಲ್ಲಿ ಈ ಕೋಳಿಗಳಿಗೆ ಕತ್ತಿಗಳು ಕಟ್ಟು ಅವೆಲ್ಲ ಹೊಡೆದಾಡ್ತಿದ್ರೆ, ಅದು ರಕ್ತ ಸೋರ್ತಾ ಇದ್ರೆ ಆ ಪೈಶಾಚಿಕ ಆನಂದ ಮಾಡೋರಿಗೆ ಮನುಷ್ಯರನ್ನು ಬೇಕಾ ರಾಕ್ಷಸರನ್ನು ಬೇಕೋ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಮುಲಾಜಿಲ್ಲದೆ ಯಾರು ಯಾವುದಕ್ಕೂ ಸಹ ಪರ್ಮಿಷನ್ ಕೊಟ್ಟಿಲ್ಲ. ಕೆಲವು ವ್ಯಕ್ತಿಗಳು ಅವ್ರ ಕಡೆ ಪರ್ಮಿಷನ್ ಆಗಿದೆ, ಇವ್ರ ಕಡೆ ಪರ್ಮಿಷನ್ ಆಗಿದೆ ಅಂತ ಹೇಳ್ಕೊಂಡು ತಿರುಗ್ತಿದಾರಂತೆ. ನಾನು ಈ ಸಬ್ ಡಿವಿಷನ್ ಬಿಡೋವರೆಗೂ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ಗೆ ಮುಲಾಜಿಲ್ಲದೆ ನಾವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಈ ನಿಟ್ಟಿನಲ್ಲಿ ನಮ್ಮ ಮೇಲಧಿಕಾರಿಗಳದ್ದು ಒಂದೇ ಸ್ಟ್ಯಾಂಡು, ನಮ್ಮದು ಒಂದೇ ಸ್ಟ್ಯಾಂಡ್ ಇದೆ. ದಯವಿಟ್ಟು ಇದು ಯಾರಾದರೂ ತಪ್ಪು ಕಲ್ಪನೆ ಇದ್ದರೆ ಅದು ಈಗ ಈ ಮೂಮೆಂಟಲ್ಲಿ ಅವ್ರ ಮೈಂಡಲ್ಲಿ ಕಿತ್ತು ಬಿಸಾಕ್ಬೇಕಂತ ನಾನು ಅವರಿಗೆ ಕೇಳ್ಕೊಳ್ತಿದ್ದೀನಿ. ಕೇಳ್ ಕೇಳಿಲ್ಲ ಅನ್ನೋ ಪಕ್ಷದಲ್ಲಿ ಸೀರಿಯಸ್ ಆಗಿ ವಾರ್ನಿಂಗ್ ಸಹ ಕೊಡ್ತಾ ಇದ್ದೀನಿ. ಮುಲಾಜಿಲ್ಲದೆ I P L ಆಗಲಿ, ಕೋಳಿ ಪಂದ್ಯ ಆಗಲಿ, ಇಸ್ಪೀಟ್ ಆಗಲಿ, ಯಾವನ ಆಡ್ತಾನೋ ಅವನ ಮೇಲೆ ಕ್ರಮ ಕೈಗೊಳ್ತೀವಿ. ರೌಡಿ ಶೀಟರ್ ಸಹ ಓಪನ್ ಮಾಡ್ತೀವಿ. ಇದರಲ್ಲಿ ಯಾರಿಗೂ ಯಾವುದೇ ನಿಸ್ಸಂದೇಹ ಬೇಡ ಅಂತ ನಾನು ಪಬ್ಲಿಕ್ಕಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ಅದೇ ರೀತಿ ನಮ್ಮ ನಾನು ಆಲ್ರೆಡಿ ಸೂಚನೆಗಳನ್ನು ನೀಡಿದ್ದೀನಿ. ಪಬ್ಲಿಕ್ಕು ಸಹ ಯಾವುದೇ I P ಎಲ್ಲಿಂದ, ಇಸ್ಪೀಟಿಂದ, ಮಟ್ಕಾಯಿಂದ ಸುಮಾರು ಕುಟುಂಬಗಳು ಹಾಳಾಗಿದ್ದಾವೆ. ಅದರಲ್ಲಿ ಕೈ ಬಿಟ್ಟರೆ ಒಳ್ಳೆಯದು, ಕೈ ಬಿಡಲಿಲ್ಲ ಅಂದರೆ ಅವು ಹೆಂಗೆ ಕೈ ಬಿಡಿಸ್ಬೇಕೋ ನಮ್ಗೆ ಗೊತ್ತಿದೆ ಅನ್ನೋದು ಮುಖಾಂತರ ಈ ಪತ್ರಿಕಾ ಮಾಧ್ಯಮದ ಮಿತ್ರರೊಂದಿಗೆ ಈ ಮೆಸೇಜನ್ನು ತಲುಪಿಸ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಈ ಶಾಂತಿ.